ಚಲೋ ಅಂತ ಸಂಘ ಮಾಡಿದ್ವಿ ಅಂದ್ರೆ ಹಾಕಿದ್ದಿಲ್ಲ ನಾವು. ಕೆಟ್ಟವ್ರ ಸಂಘ ಮಾಡಿದೀವಿ, ನಾವೆಲ್ಲ ಕೆಟ್ಟವರಾಗಿಬಿಡ್ತೀವಿ. ಅದಕ್ಕ ಹೇಳಿದ, ದುರ್ಜನರ ಸಂಘ ಅದು ಭಂಗವಯ್ಯ. ಅವ್ರು ಯಾವತ್ತೂ ಕೆಡ್ಸತ್ತಿರ್ತಾರ, ಒಳ್ಳೇದಂತ್ರ ಒಟ್ಟ ಮಾಡುದಿಲ್ಲ. ಕೆಟ್ಟವರೆಂದರೆ ಇಲ್ಲಿವರೆಗೆ ನಾವು ಪುರಾಣ ಹೇಳಿದ್ವಿ, ಉಪನಿಷತ್ತುಗಳನ್ನು ನೋಡಿದ್ದೀವಿ, ಎಲ್ಲರ ಕೆಟ್ಟವ್ರ ಹೆಸರು ಅವರೂ ಅದಾವ, ಜ್ಞಾನಿಗಳ ಹೆಸರು ಅದಾವ, ಆದ್ರ ಇವ್ರ ಕೆಟ್ಟಾರತ್ತ ಹೆಸರು ಅದಾವ. ಈಗ ರಾವಣ ಅದಾನ, ಹೆಸರದ, ಇವ್ ಚಲೋ ಹತ್ತಿರೋ ಕೆಟ್ಟತ್ತಿರೋ? ರಾವಣ ಅಂದ್ರ ಪುಲೆ ಕೆಟ್ಟವತ್ತ ಹೆಸರದ, ಅವಂದು ರಾಮಾಯಣದಾಗ ಬರಬೇಕು ಹೆಸರ. ರಾಮ ಅಂದ್ರೆ ಪುರುಷೋತ್ತಮ ಅಂತ ಹೆಸರದ, ದುರ್ಯೋಧನ ಅಂದ್ರ ಪುಲೆ ಕೆಟ್ಟವತ್ತ ಹೆಸರದ, ಧರ್ಮ ಅಂದ್ರೆ ಚಲೋ ಅಂತ ಹೆಸರದ. ಅದಕ್ಕ ನಿಮಗ್ ಯಾವ್ದು ಬೇಕು ಆಯ್ಕೆ ಮಾಡುವಂತ ಇದೊಂದು ವಿಚಾರಧಾರೆ. ದುರ್ಯೋಧನ ಆಗುದು ಬಹಳ ಸುಲಭ ಅದ, ಅರ್ಜುನ್ ಆಗುದು ಬಹಳ ಸುಲಭ ಅದ. ನಾವು ಅರ್ಜುನ್ ಆಗ್ಬೇಕಾಗಿತ್ತಂದ್ರೆ ಕೃಷ್ಣನ ಸಂಘ ಮಾಡಬೇಕು. ದುರ್ಯೋಧನ ಆಗಕ್ಕೆ ಯಾರ ಸಂಘ ಮಾಡ್ಬೇಕು? ಯಾರ್ದು ಇಲ್ಲ, ಅವನೇ ಸಂಘ ಮಾಡಿಬಿಡುದಷ್ಟೇ. ಅವ ದುರ್ಯೋಧನ ಆಗಿಬಿಡ್ತಾನ, ಇವ ಕೃಷ್ಣನ ಜೋಡಿ ಕೂಡಿ ಅರ್ಜುನ ಆಗಿಬಿಡ್ತಾನ. ಅದಕ್ಕ ನಾವು ಒಳ್ಳೆಯವರ ಸಂಘ ಮಾಡಬೇಕು. ಆತ್ಮೀಯರೇ, ಇದು ಮಾನವ ಜನ್ಮ ಬಂದು ಬಹಳ ನಮಗ ದೊಡ್ಡ ತಪಸ್ಸು. ಇಂಥ ಜನ್ಮ ಸಿಗೋದಿಲ್ಲ. ಅದರಾಗ ಈ ಸತ್ಸಂಗ ಮಾಡೋದೈತಲ್ಲ, ಇದರಂತ ಶಕ್ತಿನ ಎಲ್ಲೂ ಇಲ್ಲ. ನಿಮ್ದೆಲ್ಲರೂ ದೊಡ್ಡ ತಪಸ್ಸು ಯಾವುದು? ಈ ಸತ್ಸಂಗ. ಸತ್ಸಂಗದ ಫಲ ಏನ? ನಾವೆಲ್ಲ ಕೇಳಂಗಿಲ್ಲ ಸತ್ಸಂಗದ ಫಲ ಏನ. ಸುಮ್ನೆ ನಿಮ್ಗೊಂದು ಕತಿ ಹೇಳ್ತೇನೆ ನಾ. ಪುರಾಣದಾಗ ಬಹಳ ಸುಂದರ ಕತಿ, ನೀವೆಲ್ಲ ಕೇಳಿದಂತ ಘಟನೆಗಳನ್ನ ಹೇಳ್ತಿರ್ತೇನೆ ನಾ. ವಶಿಷ್ಠ ಮತ್ತು ವಿಶ್ವಾಮಿತ್ರ ಅಂತ ತಿಳ್ಕೊಂಡು ಇಬ್ರು ಬ್ರಹ್ಮ ಋಷಿಗಳಿರು. ಎದ್ರ ಫಲ ಇದು? ಸತ್ಸಂಗದ ಫಲ ಏನು? ವಿಶ್ವಾಮಿತ್ರ ಮತ್ತು ವಶಿಷ್ಠ ಇಬ್ರು ಬ್ರಹ್ಮ ಋಷಿಗಳೇ. ಒಂದು ಸಲ ವಿಶ್ವಾಮಿತ್ರ ಯಜ್ಞೆಯನ್ನು ಮಾಡಿದ್ದ.
ಯಜ್ಞ ಮಾಡಿದ. ಅವಾಗ ಯಜ್ಞ ಮಾಡಿದಾಗ ಆ ಯಜ್ಞದ ಮೇಜ್ವಾಣಿಕೆಯನ್ನ ವಶಿಷ್ಠ ವಹಿಸಿದ್ದ. ಮೇಜ್ವಾಣಿಕೆ ಅಂದ್ರೆ ಅರ್ಥಕತೆ ನಿಮ್ಗೆ? ಅಂದ್ರ ಆ ಯಜ್ಞಕ್ಕೆ ಏನೇನು ಬೇಕೆಲ್ಲವನ್ನು ವ್ಯವಸ್ಥೆ ಮಾಡೋದು, ಎಲ್ಲರಿಗೂ ಏನೆಲ್ಲ ವ್ಯವಸ್ಥೆ ಮಾಡುವಂತ ಮೇಜ್ವಾಣಿಕೆ ಅಂತ ಕರೀತಾರ. ವಶಿಷ್ಠ ವಹಿಸಿದ್ದ. ವಿಶ್ವಾಮಿತ್ರ ಎಲ್ಲ ಯಜ್ಞ ಮುಗಿತು. ಆಗ ಗೋವುಗಳನ್ನ ದಾನ ಕೊಡ್ತಿದ್ರು. ಈಗ ಯಾರು ಕೊಡೋದಿಲ್ಲ ಅದನ್ನ. ಆಗಿನ ಸಂಪತ್ತು ಏನಂದ್ರ ಗೋವುಗಳನ್ನೇ ದಾನ ಕೊಡುವಂತ ವೈಶಿಷ್ಟ್ಯ ಆಗಿತ್ತು. ಹೀಗಾಗಿ ಗೋವುಗಳನ್ನ ಯಜ್ಞಕ್ಕೆ ಯಾರು ಬರ್ತಾರಲ್ಲ ಅವರಿಗೆ ಒಂದು ನೂರು, ಎರಡು ನೂರು, ಸಾವಿರ ಹಿಂಗ ದಾನ ಕೊಡ್ತಿದ್ರು ಅವ್ರು. ಅಷ್ಟು ಆಕಳುಗಳಿದ್ದು ನಮ್ಮ ದೇಶದಲ್ಲಿ. ಈಗ ಆಕಳುಗಳ ಕಡಿಮೆ ಆಗ್ಯಾವ. ಆಕಳ ಕಡೆ ಚಿಂತಿಲ್ಲ. ನಾವ್ ಎದರ ಕಡೆ ಹೋದಿವಿ ಈಗ? ಎಮ್ಮೆ ಕಡೆ ಹೋದಿವಿ. ಎಮ್ಮೆ ಬಂದು ಎಮ್ಮಿನೂ ಕಡಿಮೆ ಆಗುವಂತ ಸಾಧ್ಯತೆ ಹೆಚ್ಚದಾವ. ಈಗ ಯಾವ ಬಂದವಲ್ಲ, ಹಾ, ಎಚ್ ಎಫ್. ಯಾರು ಎಚ್ ಎಫ್ ಹಾಲು ಉಣುತ್ತಾರೋ ಅವರೆಲ್ಲ ಹುಚ್ಚಪ್ಪಗಳಾಗುತ್ತಾರೆ. ಎಚ್ಚಪ್ಪ ಹುಚ್ಚಪ್ಪ ಎರಡು ಒಂದೇ ಅಂತಂದ್ರ ಇಷ್ಟ ಬೇಕ್ರ ನೋಡಿ ನೀವು. ಆಕಳ ನಮ್ಮ ದೇಶಿ ಆಕಳ ಅಂದ್ರ ಕೆಂಪು ಬಂಗಾರದಂಗ ಹಾಲು ಇರ್ತದ. ಎಚ್ಚಪ್ಪನು ಇಳಿತಾವ, ಹೌದಲ್ಲ, ಜನ್ಮ ಕೊಡ್ತಾವ. ನೀವು ಹೋಗಿ ಅವಕ್ ಮಲಿ ಕೊಡಿಸೋದು, ಅವು ಯಾವುದು ಅಪ್ಪ ಯಾವುದು ಗೊತ್ತಿರಂಗಿಲ್ಲ ಅವು. ನಮ್ಮ ದೇಶಿ ಆಕಳ ನೋಡ್ರಿ, ನೀವು ಹೋಗಿ ಅವ್ವ ಅಪ್ಪನ ಅವ್ವನ ಮಗ ಹುಟ್ಟಿದಂತ ಕರುವನ ಬೇರೆ ಮಾಡಿಟ್ರು ಹುಡುಕ್ಯಾಡಿ ಹೋಗಿ ಅದ ಅವನು ಹುಡುಕ್ಯಾಡ್ತೈತಿ. ಎಚ್ ಎಫ್ ಎಂದು ಹುಡುಕ್ಯಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಮೊದಲ ಹುಚ್ಚು. ನೀವು ಎಟ್ಟು ಬೇಕಾದಟ್ಟು ಹೋಗಿರಿ ಚಂಚನ, ಅದಕ್ಕೆ ತಿನ್ನೋದು ಬಿಟ್ರೆ ಏನೂ ಗೊತ್ತಿಲ್ಲ. ನೀರು ಕುಡ್ಸಾಕ್ ಹೋಗ್ರಿ, ಹೊಳಿನ ಖಾಲಿ ಮಾಡ್ತಾರ ಮಾಡ್ತಾರ. ನೀರು ಕುಡಿದು ಅಟ್ಟ ಹಿಂಡಾಕ್ ಕುಂಡ್ರಿ, ನೀವೆಲ್ಲಾರು ಹಿಂಡಾಕ್ ಹೋದ ಕೂತಿರ ಅಂದ್ರ ಅದೇನು ಹಾಲ ಮುಗಿಯಂಗಿಲ್ಲ, ಹಂಗ ಬಂದಂಗ ಮಾಡ್ತೈತಿ ಒಟ್ಟು ಚಂಚನ. ಅದರದ ರೀತಿ ಹಂಗದ. ನಮ್ಮ ದೇಶಿ ಆಕಳುಗಳು ಹಂಗಿಲ್ಲ. ಬಾಳ ಅಂದ್ರ ಒಂದರಿಂದ ಎರಡು, ಬಾಳ ಅಂದ್ರ ಮೂರ್ ಲೀಟರ್ ಹೈಯೆಸ್ಟ್ ಅದ್ರ. ಎರಡ್ ಲೀಟರ್ ಅಂತ ಕಂಪಲ್ಸರಿ ಅಷ್ಟ ಹಿಂಗಿರ್ತದ. ಇರ್ಲಿ, ಹಿಂಗ ಗೋವುಗಳನ್ನ ದಾನ ಕೊಡ್ತಿದ್ದ ಯಾರೋ ವಿಶ್ವಾಮಿತ್ರ, ಎಲ್ಲರಿಗೂ ಕೊಡ್ತಿದ್ದ. ಯಜ್ಞ ಮುಗಿದ ತಕ್ಷಣ ವಶಿಷ್ಠನಿಗೆ ಕೊಟ್ಟ. ಏನಂದ್ರ ಸಾವಿರ ಆಕಳುಗಳನ್ನ ದಾನ ಕೊಟ್ಟ.
ಒಂದು ಸಾವಿರ ಆಕಳುಗಳನ್ನ ದಾನ ಕೊಟ್ಟ. ವಶಿಷ್ಠ ಅವನ್ನೆಲ್ಲ ಆಕಳುಗಳನ್ನ ಕರ್ಕೊಂಡ ತನ್ನ ಆಶ್ರಮಕ್ಕೆ ಬಂದು, ಆಶ್ರಮದ ಕಿಮ್ಮತ್ ಏನಂದ್ರೆ ಹೆಚ್ಚಿನ ತಾಕತ್ ಏನಂದ್ರ ಆಕಳುಗಳು ಎಷ್ಟ್ ಇರ್ತಾವಲ್ಲ ಅಷ್ಟು ಶ್ರೀಮಂತ ಇರ್ತಾವ. ನಮ್ಮಲ್ಲಿ ರೊಕ್ಕ ಇದ್ರೆ ಶ್ರೀಮಂತ, ಅಲ್ಲಿ ಆಕಳುಗಳಿದ್ರೆ ಶ್ರೀಮಂತ. ಹಿಂಗಾಗಿ ಇವ ತಂದ ತನ್ನ ಆಶ್ರಮದಲ್ಲಿ ಇಟ್ಟುಕೊಂಡಿದ್ದ. ಮುಂದ ವಶಿಷ್ಠನು ಒಂದ್ಸಲ ಯಜ್ಞ ಮಾಡಿದ. ವಶಿಷ್ಠನು ಯಜ್ಞ ಮಾಡಿದ. ಅವಾಗ ಮೇಜವಾನಿಕೆಯನ್ನು ವಿಶ್ವಾಮಿತ್ರ ವಹಿಸಿದ್ದ. ವಿಶ್ವಾಮಿತ್ರ ವಹಿಸಿದ್ದ. ಮುಂದೆ ಘಟನೆ ಏನಾಯ್ತಂದ್ರ, ಎಲ್ಲ ಯಜ್ಞ ಎಲ್ಲ ಮುಗೀತು. ಮುಗಿದ ಮೇಲತ್ತ ಈ ವಶಿಷ್ಠ ಏನ್ ಹೇಳಿದ, ವಿಶ್ವಾಮಿತ್ರ ಸಾವಿರ ಆಕಳ ಕೊಟ್ಟಿದ್ದಲ್ಲ, ಇವೇನ ದಾನ ಕೊಡಬೇಕು, ನನಗ್ ದಾನ ಏನ್ ಕೊಡ್ತಾನೋ ವಿಶ್ವಾಮಿತ್ರ ನೋಡಾಕತ್ತಿದ್ದ. ಅವಾಗ ವಶಿಷ್ಠ ಹೇಳಿದಂದ್ರ, ಅರ್ಧ ಗಳಿಗೆ ಸತ್ಸಂಗದ ಫಲ ಕೊಡ್ತಾನಂದ. ವಿಶ್ವಾಮಿತ್ರ ಮೊದಲ ಕೆಟ್ಟ ಮನುಷ್ಯ, ಸಿಟ್ಟಿನ ಮನುಷ್ಯ. ನನ್ನ ಯಜ್ಞಕ್ಕೆ ನಿನ್ನ ಕರೆಸೆ ಮೇಜವಾನಿಕೆ ವಹಿಸಿ ಸಾವಿರ ಆಕಳ ದಾನ ಕೊಟ್ನಿ, ನೀನು ನಿನ್ನ ಯಜ್ಞಕ್ಕೆ ನನ್ನ ಕರೆಸಿ ಕೇವಲ ಅರ್ಧ ಗಳಿಗೆದ ಸತ್ಸಂಗ ಕೊಡ್ತನೋ ಅಂದ್ರಪ್ಲೆ ಸಿಟ್ಟು ಬತ್ತವನಿಗೆ, ಇದೇನು ವಲ್ಯ ಅಂದವ. ಅವಾಗ ಅರ್ಧ ಗಳಿಗೆದ ಸತ್ಸಂಗದ ಫಲ ನಿನಗ್ ಗೊತ್ತಾಗ್ಬೇಕಾಗಿತ್ತಂದ್ರ ಮೂರ್ ಮಂದ್ ಮೂರ್ ಜನರಂತೇಳಿ ಹೋಗಂದವ. ಮೂರ್ ಮಂದಿ ಅಂತೇಳಿ ಹೋಗು, ಅರ್ಧ ಗಳಿಗೆ ಸತ್ಸಂಗದ ಫಲ ಏನ್ ಅನ್ನೋದು ನಿನಗ್ ಗೊತ್ತಾಕತ್ತೆ ಅಂದ. ಯಾರ್ಯಾರು? ಒಬ್ಬ ಸೂರ್ಯದೇವ, ಭೂಮಿಯನ್ನು ಹೊತ್ತಂತ ಆದಿಶೇಷ, ಇನ್ನೊಬ್ಬ ಮಂದಾರಗಿರಿಯ ಪರ್ವತ ಮೇಲೆ ಕೊಡ್ತಂತ ಅಗಸ್ತ್ಯ ಮುನಿ. ಇವ್ರು ಮೂರು ಮಂದಿ ಗೊತ್ತದ ಹೋಗಂದ. ಇವು ಮೂರು ಮಂದಿ ಅಂತೇಳಿ ಹೋಗಂದಾಗ ವಿಶ್ವಾಮಿತ್ರ ಸೂರ್ಯನ ಕಡೆ ಹೋದ. ಇಲ್ಲ, ಅರ್ಧ ಗಳಿಗೆ ಸತ್ಸಂಗದ ಫಲ ಕೊಡವದಾನ, ಅದಕ್ಕಾಗಿ ನೀ ಬರ್ಬೇಕಂದ. ಸೂರ್ಯ ಬರಾಕತ್ತೇನು? ಸೂರ್ಯದೇವ್ ಹೇಳಿದ, ನನಗೇನು ಬರಾಕ್ ಆಗುದಿಲ್ಲ ಜರ್, ನಾ ಬರ್ಬೇಕಾಗಿತ್ತಂದ್ರ ಈ ಜಗತ್ತನ್ನು ಬೆಳಗುವಂತದ್ ಏನಾದ್ರೂ ಒಂದ್ ಇಟ್ಟಂದ್ರ ನಾ ಬರ್ತನಂದ. ಅದಾಗಕ್ ಸಾಧ್ಯತೆ ಇಲ್ಲ. ಏ ಇವ್ರು ಯಾರೂ ಬರುದಿಲ್ಲ ತಿಳ್ಕೊಂಡು ಏನ್ ಮಾಡಿದ, ಸೂರ್ಯನ್ ಬಿಟ್ಟ. ಮಂದಾರಗಿರಿ ಪರ್ವತ ಬೆಳ್ಯಾಕತ್ತಿತ್ತು, ಅದ್ರ ಮ್ಯಾಲ ಅಗಸ್ತ್ಯ ಮುನಿ ಕುಳಿತಿದ್ದ. ಅವನ ಅಂತೇಳಿ ಹೋದ. ಹೋಗಿ ಅದನ್ನ ಕೇಳಿದ, ವಶಿಷ್ಠ ಏನೋ ಒಂದ್ ಅರ್ಧ ಗಳಿಗೆ ಸತ್ಸಂಗದ ಫಲ ಕೊಡವದಾನ, ನೀನ ಅವನಂತೇಳಿ ಬರ್ಬೇಕಂತಂದ.
ಇಲ್ಲ, ನಾನು ಬಂದ್ರೆ ಈ ಪರ್ವತ ಬೆಳೆದು ಬಿಡ್ತದ, ಪೂರ್ವ ಮತ್ತು ಪಶ್ಚಿಮದ ಜನರಿಗೆ ನೆನಪೇ ಉಳುದಿಲ್ಲ, ಅದಕ್ಕಾಗಿ ನನಗ್ ಬರಾಕಾಗಂಗಿಲ್ಲ ಅಂದ. ನೀವೆಲ್ಲಾ ದೇವತೆಗಳೇ ಮಾತಾಡ್ಕೊಂಡು ಮಾಡಾಕತ್ತೀರಿ ನನಗ ತಿಳ್ಕೊಂಡ ಸಿಟ್ಟಿಗೆ ಬಂದ. ಕೊನೆಯದಾದಂತ ಆದಿಶೇಷನ್ ಅಂತೇಳಿ ಹೋದ. ಅವನಂತೇಳಿ ಹೇಳಿದ, ವಶಿಷ್ಠ ಅರ್ಧಗಳಿಗೆ ಸತ್ಸಂಗದ ಫಲ ಕೊಡಾಕತ್ಯಾನು, ಅದಕ್ಕೆ ನೀ ಬರ್ಬೇಕಂದ. ಆದಿಶೇಷ ಹೇಳಿದ, ಈ ಭೂಮಿಯನ್ನು ಹೊರವ್ರು ಯಾರು? ಭೂಮಿಯನ್ನು ನಾ ಜರ್ ಬಿಟ್ಟು ಬಂದಂದ್ರ ಇದು ಚೆಂಡಿನ ಆಕಾರದ ಗೋಳಾಕಾರದ, ಇದು ಎಲ್ಲೇ ರೆಕಾರ್ಡರ್ ಹೊಳ್ಳಿ ಬಿಡ್ತದ, ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ತದ, ಇದನ್ನ ಹೊತ್ಕೊಂಡ್ ನಿಂದ್ರು ಅಂತ ಏನಾರೇ ಕೊಡು, ನಾ ಬರ್ತನಂದ. ಏನ್ ಕೊಡ್ಬೇಕು ವಿಶ್ವಾಮಿತ್ರ, ಏನೂ ನಾ ಅಣ್ಣ ಅಂತೇನಿಲ್ಲ ಅಂದ. ಅದಕ್ಕಾಗಿ ಅವನೂ ಬರ್ಲಿಲ್ಲ. ಸಿಟ್ಟಿಗೇರಿ ವಶಿಷ್ಠನಂತೇಳಿ ಮತ್ ಬಂದವ. ನೀ ಏನಂದ್ರ ಸತ್ಸಂಗದ ಫಲ ಕೊಡ್ತೀನಿ ಅಂತ ಹೇಳಿದಿ, ಇವ್ರು ಯಾರೂ ಬರ್ಲಾರ್ದವ್ರ ಅಂತೇಳಿ ಹೋಗಿ ಹೇಳಾಕ್ತಿದಿ, ಇದ್ರ ಸತ್ಸಂಗದ ಫಲ ನನಗೆ ಹೇಳ್ಬೇಕಂತಂದ. ಜಗಳ ತೆಗದವ. ಅವಾಗ ವಿಶ್ವಾಮಿತ್ರ ಅಲ್ಲೇ ಕೂಡಿಸಿದ. ಕೂಡಿಸಿ ಇವ್ರು ಮೂರು ಮಂದಿನ ಕರ್ಕೊಂಡ್ ಬರ್ತೀನಂತ ಹೋದ. ಈ ಈ ಸತ್ಸಂಗದ ಫಲಾನ ಮೂರು ಜನರಿಗೆ ಗೊತ್ತಂತ ತಿಳ್ಕೊಂಡು ಕರ್ಯಾಕ್ ವಶಿಷ್ಠವಾದ. ಮೊದಲಿಗೆ ಸೂರ್ಯನಂತೇಳಿ ಹೋದ. ಇಲ್ಲ, ಸತ್ಸಂಗದ ಫಲವನ್ನ ತಿಳಿಸ್ಬೇಕಾಗ್ಯದ, ಅದಕ್ಕಾಗಿ ನೀ ಬರ್ಲಿಲ್ಲ ಅಂದ್ರೆ ನನಗ ಜಗಳ ತೆಗೆದ ಶಾಪ ಕೊಟ್ಟು ಬಿಡ್ತಾನ, ನೀ ಬರ್ಬೇಕಂದಾಗ ಸೂರ್ಯದೇವ್ ಹೇಳ್ದ, ಇದನ್ನ ಏನಾದ್ರೂ ಜಗತ್ತನ್ನು ಬೆಳಗುವಂತದ್ ಏನಾದ್ರೂ ಇಟ್ಟಂದ್ರ ಬರ್ತನು, ಇರ್ಲಿಕ್ಕಂದ್ರ ಬರಾಕ್ ಆಗುದಿಲ್ಲ ಅಂತಂದ. ಅವಾಗ ವಶಿಷ್ಠ ಏನ್ ಮಾಡಿದಂದ್ರ ತನ್ನ ಕೊರಳಲ್ಲಿರುವಂತ ಒಂದು ಕಂಠಮಾಲೆಯನ್ನ ಸೂರ್ಯ ಇದ್ದ ಸ್ಥಳಕ್ಕೆ ಇಟ್ಟತ್ತ. ಆ ಕಂಠಮಾಲೆಗೆ ಹೇಳಿದತ್ತ, ನಾನು ಮಾಡಿದ ಸತ್ಸಂಗದ ಫಲ ಏನಾದ್ರೂ ಇದ್ರೆ ಈ ಜಗತ್ತಿಗೆ ಬೆಳಕ ಕೊಡುವ ಅಂತ ಹೇಳಿದತ್ತ. ಆ ಕಂಠಮಾಲೆ ಸೂರ್ಯನಟ್ಟ ಪ್ರಖರವಾದಂತ ಬೆಳಕ ಕೊಡಕೈತತ್ತ. ಸೂರ್ಯದೇವ ಅವನ ಜೊತೆ ಬಂದತ್ತ. ನಾ ಮಾಡಿದ ಸತ್ಸಂಗದ ಫಲ ಸತ್ಯವಾಗಿದ್ದರೆ ಸೂರ್ಯನೆಟ್ ಬೆಳಕ ಕೊಡತ್ತದ. ಕಂಠಮಾಲೆ ಹೇಳಿದಕ್ಕ ಸೂರ್ಯನೆಟ್ ಬೆಳಕ ಕೊಡ್ತತ್ತ. ಸೂರ್ಯದೇವ ಬಂದ. ಎರಡನೇದಾಗಿ ಅಗಸ್ತ್ಯ ಮುನಿ ಮಂದಾರಗಿರಿ ಪರ್ವತ ಮೇಲೆ ಕುಳಿತಿದ್ದ. ಆ ಪರ್ವತ ಬೆಳೀತಾ ಇತ್ತು, ಏರ್ತಿತ್ತು. ಹಿಮಾಲಯ ಪರ್ವತ ಹೆಂಗೆ ಬೆಳೀತಿತ್ತು, ಮಂದಾರಗಿರಿ ಪರ್ವತ ಬೆಳೀತಿತ್ತು. ಅದ್ರ ಮ್ಯಾಲ ಕುಳಿತಿದ್ರಿಂದ ಆ ಪರ್ವತ ಬೆಳಿಲಾರ್ದಂಗ ಮಾಡಿದ್ದ. ಅಟ್ಟು ತೂಕಿತ್ತ ಒಂದು ಯಾರು ಅಗಸ್ತ್ಯ ಮುನಿ. ಎರಡನೇದಾಗಿ ಅಗಸ್ತ್ಯನ ಕಡೆಗೆ ಬಂದ.
ಬಂದ ಅದನ್ನೇ ಮಾತು ಹೇಳಿದ, ವಿಶ್ವಾಮಿತ್ರಿಗೆ ಸತ್ಸಂಗದ ಫಲವನ್ನು ಗುರುತು ಮಾಡಿಕೊಡ್ಬೇಕಾಗೈತಿ, ನೀನು ನನ್ನ ಜೊತೆ ಬರ್ಬೇಕಂತಂದ. ನಾ ಬಂದಂದ್ರೆ ಈ ಪರ್ವತ ಬೆಳೆದ ಹೋಗಿ ಬಿಡ್ತದ, ಈ ಬೆಳಿಲಾರ್ದಂತದ್ ಏನಾದ್ರೂ ಒಂದ್ ಇಟ್ಟಂದ್ರ ಬರ್ತನಂತಂದ. ಅವಾಗ ವಶಿಷ್ಠ ಏನ್ ಮಾಡಿದಂದ್ರ ಕೈಯಲ್ಲಿರುವಂತ ಕಮಂಡಲವನ್ನ ಏನ್ ಅಗತ್ಯ ಕುಳಿತಿದ್ದ ಅದ್ರ ಮ್ಯಾಲ ಇಟ್ಟ, ಕುಳಿತಂತ ಜಾಗಕ್ಕಿಟ್ಟ ಇಟ್ಟ ಆ ಕಮಂಡಲ ಕೇಳಿದ, ಏನ ನಾನು ಮಾಡಿದ ಸತ್ಸಂಗದ ಫಲ ಸತ್ಯವಾಗಿದ್ದರೆ ಈ ಪರ್ವತ ಬೆಳಿಲಾರ್ದಂಗ ನೋಡುವಂತದ ಕೇಳಿದ. ಆ ಬೆಳಿಲಾರ್ದಂಗ ಆ ಕಮಂಡಲ ನೋಡ್ಕೋತು. ಇನ್ನು ಒಬ್ಬನೇ ಉಳಿದ. ಆದಿಶೇಷನ ಕಡೆ ಬಂದ. ಬಂದ್ರೂಪ್ಲೆ ಅವನಿಗೂ ಅದನ್ನೇ ಹೇಳಿದ, ಸತ್ಸಂಗದ ಫಲವನ್ನು ಗುರುತು ಮಾಡಿಕೊಡ್ಬೇಕಾಗ್ಯದ, ವಿಶ್ವಾಮಿತ್ರಗ ನೀ ಬರ್ಬೇಕಂದ. ಅಂದಾಗ ಏನ್ ಮಾಡಿದ, ಇಲ್ಲ ನಾ ಬಂದಂದ್ರೆ ಈ ಭೂಮಿ ಅಲ್ಲಾಲು ಕಲ್ಲೋಲ ಅಲ್ಲೋಲ ಕಲ್ಲೋಲ ಆಗ್ತದ, ಅದಕ್ಕಾಗಿ ಈ ಭೂಮಿ ಹೊತ್ಕೊಂಡಿರು ನಿಂದ್ರು ಅಂತದ್ ಏನಾದ್ರೂ ಒಂದ್ ಈಡಂದ. ಅವಾಗ ಏನು ಮಾಡಿದಂದ್ರ ವಿಶ್ವಾಮಿತ್ರ ತನ್ನ ಕೈಯಲ್ಲಿರುವಂತ ಯೋಗದಂಡ ಕೈ ಇಟ್ಕೊಂಡ್ ಕುಂಡಿರ್ತಾರಲ್ಲ ನೀವು, ಆ ಯೋಗದಂಡವನ್ನ ಆ ಆದಿಶೇಷ ನಿತ್ತಲ್ಲಿ ಇಟ್ಟ. ಆ ಯೋಗದಂಡ ಕೇಳಿದಂದ್ರ, ನಾನು ಮಾಡಿದ ಸತ್ಸಂಗ ಫಲ ಸತ್ಯವಾಗಿದ್ದರೆ ಈ ಭೂಮಿಯನ್ನು ಹೊತ್ತುಕೊಂಡು ನಿಂದ್ರ ಹೇಳಿದ. ಆ ಯೋಗದಂಡ ಭೂಮಿಯನ್ನು ಹೊತ್ತುಕೊಂತು, ಕಮಂಡಲ ಪರ್ವತವನ್ನು ಬೆಳಿಲಾರ್ದಂಗ ಮಾಡಿತು, ಕೊಳಲ ಕೊಳ್ಳಲಿರುವಂತ ಕಂಠಮಾಲೆ ಸೂರ್ಯನಟ್ಟ ಪ್ರಖರ ಕೊಡುವಂಗ ಮಾಡಿತು. ಮೂರು ಜನ ಬಂದ್ರು. ಕರ್ಕೊಂಡು ಬಂದ ತಕ್ಷಣಗೆ ವಿಶ್ವಾಮಿತ್ರರು ನೋಡಿದ, ಗಾಬರಿಯಾಗಿ ವಶಿಷ್ಠನಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿದತ್ತ. ಬರೇ ಒಂದ್ ಗಳಿಗೆ ಸತ್ಸಂಗದ ಫಲದಿಂದ ಸೂರ್ಯನ ಕರೆಯುವಂತ ತಾಕತ್ತದ, ಮಂದಾರಗಿರಿ ಪರ್ವತ ಬೆಳಿಲಾರ್ದಂಗ ಮಾಡುವಂತ ತಾಕತ್ತದ, ಭೂಮಿಯನ್ನು ಹೊತ್ಕೊಂಡು ನಿಂದ್ರುವಂತ ತಾಕತ್ತದ. ನೀ ಒಂದ್ ಗಳಿಗೆ ಕೊಡ್ತ ನನ್ನ ಮೇಲತ್ ಇಂಥ ತಾಕತ್ತದ ಅಂದ ಮೇಲತ್ತ ಇದ್ರಲ್ಲಿ ತಾಕತ್ ಸತ್ಸಂಗದ ಫಲನ ನನಗೆ ಗೊತ್ತಿದ್ದಿಲ್ಲ ತಿಳ್ಕೊಂಡು ಸಾಷ್ಟಾಂಗ ನಮಸ್ಕಾರ ಹಾಕ್ತಾನ. ಬರೇ ಒಂದು ಗಳಿಗೆ ಸತ್ಸಂಗ. ಅದಕ್ಕಾಗಿ ಯಾವ್ದಾದ್ರೂ ತಪ್ಸೋನಾದ್ರ ಸತ್ಸಂಗವನ್ನು ತಪ್ಪಿಸಬಾರದು. ಯಾಕ ಸಜ್ಜನರ ಸಂಘ ಹಂಗದ. ಹಳೆ ಕಾಲದಾಗ ಊರಾಗಿ ಅತ್ತರ್ ಮಾರವ್ರು ಬರ್ತಿದ್ರು, ಸೆಂಟ್ ಮಾಡೋರು ಮಾರವ್ರು ಗೊತ್ತಿಲ್ಲ. ಊರಾಗ ಅತ್ತರ್ ಮಾರವ್ರು ಬಂದಾಗ ಜರ್ ನೀವು ಅತ್ತರ್ ಮಾರವ್ರ ಜೋಡಿ ಜಗಳ ತೆಗೆದ್ರೆ ತಿಟ್ಕೊಳ್ಳಿ, ಅವ್ನು ನೂರು ರೂಪಾಯಿ ಹೇಳಿದ, ನೀ ಹತ್ತು ರೂಪಾಯಿ ಹೇಳಿದ, ಒಟ್ಟು ಇಬ್ಬರು ಕೂಡಿ ಘರ್ಷಣೆ ಆಗಿ ಜಗಳಾಡ್ರ ತಿಳ್ಕೊಳ್ಳಿ. ಅವನು ಜೋಡಿ ಜಗಳಾಡಿದಾಗ ಬಾಟ್ಲಿ ಒಡೆದು ನಿಮ್ ಮ್ಯಾಲ ಬಿತ್ತ ತಿಟ್ಕೊಳ್ಳಿ, ಏನ್ ಸಿಗ್ತದ ನಿಮ್ಗ? ಹತ್ತರ ಪೇಂಟ್ ನಿಮ್ ಮ್ಯಾಲ ಬಿತ್ತಂದ್ರ ವಾಸನೆ ಸಿಗ್ತದ, ಹೌದಿಲ್ಲ? ಈ ಡಾಂಬರ್ ಮಾಡವ್ರದಾರ ಗೊತ್ತೇನಿಲ್ಲ? ಆ ಜರ್ ಡಾಂಬರ್ ಮಾಡವ್ರ ಜೋಡಿ ನೀವು ಕಾರ್ಗಡೆ ಹೋದಾಗ ಅವನ ಜೋಡಿ ಜಗಳ ತೆಗೆದ್ರೆ ತಿಳ್ಕೊರಿ, ಹಿಂಗ ಡೆಬ್ಬಿಲೆ ಗೊತ್ತಿರ್ತಾನ ನೋಡ ಅವ. ಕಾಲಾಗ ಬೂಟ್ ಹಾಕೊಂಡ್ರಿ ನಾಲ್ಕು ನಾಲ್ಕು ಫೂಟಿನು. ಜರ್ ಅವನ ಜೋಡಿ ನೀವು ಜಗಳ ಆಡ್ರಿ ಅಂದ್ರೆ ಏನ್ ಸಿಗ್ತದ? ಆ ಕರಿ ಡಾಂಬರ್ ಸಿಗ್ತದ. ಎಂತ ಸೋಪ್ ಹಚ್ಚಿರ್ನು ಅದು ಹೋಗೋದಿಲ್ಲ. ಜಗಳಾಡ್ರ ಅತ್ತರ್ ಮಾರವನ್ ಜೋಡಿನ ಜಗಳಾಡ್ಬೇಕು ಹೊರತಾಗಿ ಡಾಂಬರ್ದವನ್ ಜೋಡಿ ಜಗಳಾಡಬಾರದು. ಸಂಘ ಮಾಡಿದ್ರ ಸಜ್ಜನರ ಸಂಘ ಮಾಡೋದು ಹೊರತಾಗಿ ದುರ್ಜನರ ಸಂಘ ಮಾಡಬಾರದು ಅನ್ನೋದು ಇದು ಮಾತು ಬಸವಣ್ಣ ಹೇಳಕತ್ತಿದ. ಅದನ್ ಬಿಟ್ರೆ ಬೇರೆ ಏನೂ ಇಲ್ಲ. ನಾವೇನ್ ಮಾಡ್ತೀವಿ ಅಂದ್ರ ದುರ್ಜನರ ಸಂಘನ ಬಹಳ ಮಾಡ್ತಿರ್ತೀವಿ, ಸಜ್ಜನರ ಸಂಘ ಮಾಡೋದು ಬಹಳ ಕಡಿಮೆ ಇರ್ತದ. ಅದಕ್ಕ ಒಂದ್ ಎಷ್ಟು ದಿವ್ಸ ನಡಿತೈತಿ ಅಷ್ಟು ದಿವ್ಸ ತಕ ಒಂದಿಟ್ಟ ಸಜ್ಜನರ ಸಂಘ ಮಾಡೋಣ. ಸಜ್ಜನರ ಸಂಘ ಯಾಕೆಂದ್ರೆ ಅಂತ ಸಂಘ ಬಿಟ್ರೆ ಏನೂ ಇಲ್ಲ. ನಾ ನೋಡಿನ ನಿನ್ನೆಕ್ಕಿಂತನ ಇವತ್ತೊಂದ್ ಜರ ಈ ಕಡೆ ಒಂದ್ ಈ ಕಡೆ ಮಂದಿ ಬೇರೆ, ಇವ್ರದೊಂದ್ ಸಂಘ ಬೇರೆ ಏನ್ರಿ ಇವ್ರದೇನ? ಹ್ಮ್ ಇವ್ರ ಮ್ಯಾಲಿನ ಸಂಘ, ಇವ್ರದೊಂದು ಕೆಳಗಿನ ಸಂಘ. ಅವ್ರೀಗ ಪಚ್ಚ ಅಂತ ಕೂತಾರೆ, ಮಳೆ ಅದು ಬತ್ರೆ ಹೆಂಗ? ಇರ್ಲಿ ಇರ್ಲಿ. ಬಹಳ ಜನ ಬಂದಿದ್ದಾರೆ, ಖುಷಿ ಅನಿಸ್ತು ನನಗೆ ತಾಯಂದಿರು. ಮೊನ್ನೆ ನಮ್ಮ ಊರಾಗ ಪ್ರವಚನ, ಹುಣ್ಣಿಮೆ ದಿವಸ ಪ್ರವಚನ ಮಾಡಾಕತ್ತಿ, ಅಮಾಸೆ ದಿವಸ ಪ್ರವಚನ ಮಾಡಾಕತ್ತಿದ್ದೆ ನಾ, ಅಮಾಸ್ಕೊಂಡ್ ಪ್ರವಚನ ಮಾಡಾಕತ್ತಿದ್ದೆ. ಊರಾಗ ಹೆಣ್ಮಕ್ಳ ಬಂದಿದ್ದಿಲ್ರಿ ಒಟ್ಟ. ನಾನೆಲ್ಲ ಹಿರಿಯರ್ನ ಎಲ್ಲಿಗಾರು ಹೆಣ್ಮಕ್ಳ ನಾ ಕೇಳಿ, ಅವು ಏನ ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಯಾವ್ರಲೇ, ಅವು ಇನ್ನೂ ಊರಾಗ ಬಂದಿಲ್ಲ. ಅವು ಗಾಂಡ್ಗಳು ಫೋನ್ ಹಚ್ಚಿ ಹಚ್ತಾರತ್ತ, ಬೆಳಿಗ್ಗೆ ಹಚ್ತಾವ, ಮಧ್ಯಾಹ್ನ ಹಚ್ತಾವ, ಸಾಯಂಕಾಲ ಹಚ್ತಾವ. ಅವು ಫೋನ್ಗಳು ಏನ್ ಹೇಳತ್ತಾವ, ಅವರು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ, ಇನ್ನೂ ಒಳಗೆ ಬಂದಿಲ್ಲ.
ನಿಮ್ಮಲ್ಲಿ ಎಲ್ಲಿ ಹೋಗಿ ಅವನ ಆಧಾರ್ ಕಾರ್ಡ್ ತಗೊಂಡ್ರ?
ಕಿವಿನೇ ಕಿತ್ತೀನಿ ಸ್ವಾಮಿ, ನಿನ್ನ ಕಿವಿನೇ ಕಿತ್ತೀನಿ ಅಂದ,
ಹಾ, ಹೌದಿಲ್ಲ?
ನಿನ್ನ ಕಿವಿನೇ ಕಿತ್ತೀನಿ.
ಏನ್ ಮಜಾ.
ಇಲ್ಲ ಅಂಜುಡಿಗೆ ಹೋಗ್ಬೇಕಾಗ್ತದ.
ಥೋಡೆ ಹೆಣ್ಮಕ್ಳು ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಯಾರ.
ಹಾ,
ನಾ ಹೋಗೋದ್ ಬೇಡ ಅನ್ನಂಗಿಲ್ರಿ, ಹೋಗ್ರಿ ನೋಡ್ರಿ, ಬೇಡ ಅಂತಲ್ಲ. ಅವ್ರಿಗೆ ಅದರ ಚಿಂತೆ. ನಿಮ್ದು ನಾ ಗಂಡು ಮಕ್ಕಳನ್ನ ಕೇಳ್ನ್ಯಾ, ಎಲ್ಲಿ ಹೋಗ್ಯಾವು ಅಂತಂದು, ಅದೇನೋ ಎರಡ್ ಸಾವಿರ ರೂಪಾಯಿ ಜಮಾ ಆಗತೈತಿ, ಬ್ಯಾಂಕ್ ಮುಂದೆ ಕೂತಾವತ್ತಾವ.
ಒಂದಿನ ಸನಿ.
ನಮ್ದು ಯಾವಾಗ ಜಮಾ ಆಕತ್ರಿ, ಎರಡ್ ತಿಂಗಳ ನಾ ಹಾಕೇ ಇಲ್ಲ. ಬದುಕಿನಲ್ಲಿ ಈ ಚಿಂತೆ ಇಲ್ಲದೆ ಶರಣರು ಇದನ್ನ ಯಾವ್ದಾರ ಚಿಂತೆ ಮಾಡ್ರನ? ಬಸವಣ್ಣ ಹೇಳ್ತಾನ, ಅನ್ನದಾಗೊಂದಬಳ ಸೀರೆಯೊಳಗೊಂದೆಳೆ ಇಂದಿಂಗೆ ನಾಳಿಂಗೆ ಎಂದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಆಣಿ ಮಾಡಿ ಹೇಳಿದ ಅಂದ್ರ ಭೂಮಂಡಲದಾಗ ಬಸವಣ್ಣ ಒಬ್ಬನೇ. ಯಾರ್ದೋ ಹಂಗನ್ಯಾಗ ಬದುಕಬಾರ್ದಂತ ಕಲಿಸಿಕೊಟ್ಟ. ಏನು ಬದುಕದ ಅದು ಬದುಕದು. ಅದಕ್ಕಾಗಿ ಒಂದ ಥೋಡೆ ದಿವಸ ಸಜ್ಜನರ ಸಂಘ ಮಾಡೋಣ. ಆ ಸಂಘದಿಂದ ನಮ್ಮ ಜೀವನ ಪಾವನ ಆಗ್ತದ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹಂಗ, ಕುಲ್ಲರ ಗೆಳೆತನ ಮಾಡಿದರ ನನಕಂದ. ಅವಾಗೆಲ್ಲ ತಾಯಂದಿರು ಹಾಡ್ತಿದ್ದು, ಅವು ಬಿಟ್ಟ ಈಗ ಹಾಡೋದು. ಹೌದಲ್ರಿ? ಚಲೋ ಚಲೋ ಮಕ್ಕಳಿಗೆ ಕಲಿಸ್ಬೇಕು ನೀವೆಲ್ಲ. ಈಗ ಅವು ಎಲ್ಲ ನಾ ನೋಡಿ ಮುದುಕಿಯರು ಹೊಸ ಹಾಡ ಹಾಡಾಕತ್ಯಾರ. ನಾ ಒಂದ್ ಕಡೆ ನೋಡಿ ಏನ್ ಹಾಡಂದ್ರ ನನಗೂ ಇದ್ಯಾಗ ಗುದ್ದಿದಂಗ ಆತ ಯಾಕೋ. ಏನ್ ಹಾಡು ಗೊತ್ತೇನು? ಮೊದಲು ಮಕ್ಕಳಾಗಬೇಕು, ನಂತರ ಲಗ್ನ ಆಗಬೇಕು. ನೋಡಿ ಇವೆಲ್ಲ ಹಲ್ಕಿಸುದು ನೋಡಿ ಇವೆಲ್ಲ. ಅವಕ್ಕ ಅದ್ರ ಬಗ್ಗೆ ಗೊತ್ತದ, ಅದರ ಬಗ್ಗೆ ಗೊತ್ತದ ಅವಕ್ಕ. ಆತ್ಮೀಯರೇ, ಒಳ್ಳೆಯವರ ಗೆಳತನ ಕಲ್ಲು ಸಕ್ಕರೆ ಹಂಗ, ಹುಲ್ಲರ ಗೆಳತನ ಮಾಡಿದರ ನನಕಂದ ಸಲ್ಲದು ಮಾತು ಬರ್ತಾವ. ಏನು ಗರತಿ ಹಾಡಿದಾರ ಆ ಮಾತುಗಳು. ಆ ಸಂಘದಿಂದ ನಮ್ಮ ಜೀವನ ಪಾವನ ಆಗ್ತದ. ಅಂತ ಸಂಘವನ್ನ ಮಾಡಿ ಜೀವನದ ಮೋಕ್ಷವನ್ನ ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲ ಮಾಡೋಣ.